ನಮಸ್ತೆ ವೀಕ್ಷಕರೇ, ಸ್ಯಾಂಡಲ್ವುಡ್ ನಟ ಶಿವರಾಜ್ ಕುಮಾರ್ ಕ್ಯಾನ್ಸರ್ ಚಿಕಿತ್ಸೆಗಾಗಿ ವಿದೇಶಕ್ಕೆ ತೆರಳಿದ್ದು, ಅವರು ಚಿಕಿತ್ಸೆ ಪಡೆದು ಹುಷಾರಾಗಿ ಮನೆಗೆ ಮರಳಲಿ ಎಂದು ಹಲವರು ಪ್ರಾರ್ಥಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಶಿವರಾಜ್ ಕುಮಾರ್ ಅವರಿಗೆ ಕರೆ ಮಾಡಿ ಆರೋಗ್ಯ ವಿಚಾರಿಸಿದ್ದಾರೆ. ಈ ಬಗ್ಗೆ ಸಿಎಂ ಟ್ವೀಟ್ನಲ್ಲಿ ಬರೆದುಕೊಂಡಿದ್ದಾರೆ. ಅನಾರೋಗ್ಯದ ನಿಮಿತ್ತ ಇಂದು ಶಸ್ತ್ರಚಿಕಿತ್ಸೆಗೆ ಒಳಗಾಗುತ್ತಿರುವ ಕನ್ನಡ ಚಿತ್ರರಂಗದ ಖ್ಯಾತ ನಟ ಶಿವರಾಜ್ ಕುಮಾರ್ ಅವರಿಗೆ ಕರೆ ಮಾಡಿ ಮಾತನಾಡಿ ಶೀಘ್ರ ಗುಣಮುಖರಾಗುವಂತೆ ಹಾರೈಸಿದ್ದೇನೆ. ನನಗೆ ತಿಳಿದಂತೆ ಶಿವರಾಜ್ ಕುಮಾರ್ ಅವರ ಆತ್ಮವಿಶ್ವಾಸ, ಧೈರ್ಯ ಮತ್ತು ಸಹೃದಯತೆ ಅವರನ್ನು ಈ ಹೋರಾಟದಲ್ಲಿ ಗೆಲ್ಲಿಸಿಕೊಂಡು ಬರಲಿದೆ ಎಂಬ ವಿಶ್ವಾಸವಿದೆ. ಬದುಕಿನ ದಾರಿಯಲ್ಲಿ ಎದುರಾಗಿರುವ ಈ ಸಣ್ಣ ಸಂಕಷ್ಟವನ್ನು ನಿವಾರಿಸಿಕೊಂಡು ಆರೋಗ್ಯವಂತರಾಗಿ ಬರಲಿರುವ ಶಿವರಾಜ್ ಕುಮಾರ್ ಅವರ ಆಗಮನವನ್ನು ಎದುರು ನೋಡುತ್ತಿರುವ ಅವರ ಹಿತೈಷಿಗಳಲ್ಲಿ ನಾನೂ ಒಬ್ಬ. ನಾಡಿನ ಹಿರಿಯರ ಆಶೀರ್ವಾದ ಮತ್ತು ಕಿರಿಯರ ಶುಭ ಹಾರೈಕೆ ಶಿವರಾಜ್ ಕುಮಾರ್ ಅವರ ಜೊತೆಗಿದ್ದು ಅವರನ್ನು ಕಾಪಾಡಲಿದೆ ಎಂದು ಸಿಎಂ ಟ್ವೀಟ್ ಮಾಡಿದ್ದಾರೆ.
ಇನ್ನು ಅಶ್ವಿನಿ ಮೇಡಮ್ ಅವರು ಕೂಡ Shivanna ಗೀತಾಕ್ಕ ಜೊತೆ ಮಾತನಾಡಿದ್ದಾರೆ. Shivanna ಆರಾಮಾಗಿದ್ದಾರೆ, ಕ್ಷೇಮವಾಗಿದ್ದಾರೆ. ಮಿಯಾಮಿಯಲ್ಲಿ ಒಂದು ಚಿಕಿತ್ಸೆ ಕೂಡ ನಡೆದಿದ್ದು, ಮುರುಗೇಶನ್ ಅವರು ಕಂಪ್ಲೀಟಾಗಿ ಎಲ್ಲ ಸರ್ಜರಿಯನ್ನು ಸಹ ಮಾಡಿದ್ದಂತೆ. ಸೊ ಗೀತಾಕ್ಕ ಕೂಡ ವಿಡಿಯೋ ಮೂಲಕ ತಿಳಿಸ್ತಾರೆ, ಆದಷ್ಟು ಬೇಗ Shivanna ಅವರನ್ನು ಕಂಪ್ಲೀಟಾಗಿ ಅಂದರೆ ICUನಲ್ಲಿಂದ ಕಂಪ್ಲೀಟಾಗಿ ನಾರ್ಮಲ್ ವಾರ್ಡ್ಗೆ ಶಿಫ್ಟ್ ಮಾಡ್ತಾರೆ. ಮತ್ತು ಅಭಿಮಾನಿಗಳ ಜೊತೆ ಮಾತನಾಡ್ತಾರೆ, ಕ್ಷೇಮವಾಗಿದ್ದಾರೆ ಅಂತ ಕೂಡ ತಿಳಿಸಿದ್ದಾರೆ ಗೀತಕ್ಕ. ಇನ್ನು ಅಶ್ವಿನಿ ಮೇಡಮ್ ಕೂಡ ಕಾಲ್ ಮಾಡಿ ಗೀತಕ್ಕ ಜೊತೆ ಮಾತನಾಡಿದ್ದಾರೆ, ಆರಾಮಾಗಿದ್ದಾರೆ Shivanna ಅಂತ ಕೂಡ. ಮತ್ತು Shivanna ಅವರು ಕೂಡ ಅಶ್ವಿನಿ ಮೇಡಮ್ ಜೊತೆ ಮಾತನಾಡಿ ನಾನು ಆರಾಮಾಗಿದ್ದೀನಿ ಅಂತ ಕೂಡ ತಿಳಿಸಿದ್ದಾರೆ. ಆಗ ಅಶ್ವಿನಿ ಮೇಡಮ್ ಕೂಡ ಒಂದು ಮನಸ್ಸಿಗೆ ಸಮಾಧಾನ, ಧೈರ್ಯ ಕೂಡ ಬಂದಂತಾಗಿದೆ. ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಮಾತನಾಡಿದ್ರು ಮತ್ತು ಅಶ್ವಿನಿ ಮೇಡಮ್ ಸೇರಿದಂತೆ ಸಾಕಷ್ಟು ಆಪ್ತರು, Shivanna ಅವರಿಗೆ ಆಪ್ತರು ಯಾರ್ಯಾರಿದ್ದಾರೆ ಎಲ್ಲರೂ ಕೂಡ ಕಾಲ್ ಮಾಡಿ ಮಾತನಾಡಿಸಿದ್ದಾರೆ, ಆರೋಗ್ಯ ವಿಚಾರಿಸಿದ್ದಾರೆ. ಚೆನ್ನಾಗಿದ್ದಾರೆ ಅಂತ. ಈಗ ಸ್ವಲ್ಪ ಮಟ್ಟಿಗೆ ನೋವಿದೆ, ಸ್ವಲ್ಪ ಚೇತರಿಸ್ಕೊಳ್ತಿದ್ದಾರೆ, ಟ್ರೀಟ್ಮೆಂಟ್ ಕೂಡ ನಡೀತಿದೆ.